ಇದು ಇದೇನಿದು? ಕೆಳಗಡೆ ತಂಪಾಗ್ಬಿಟ್ಟೈತೆ ಎಲ್ಲ. ಏನಾದ್ರು ಅಂಬುಜತ್ಗೆ, ಗುಂಡತ್ಗೆ, ಚೈತನ್ಯ, ಸ್ನೇಹ, ಆದಿಶಂಕರ, ಲೇ ಚಿಕ್ಕನೆ, ದೊಡ್ಡನೆ, ಯಾಕೆ ಮನೆಯಲ್ಲ ಹಿಂಗಾಗೋಗ್ಬಿಟ್ಟೈತೆ? ಹಾಂ, ಇವರೆಲ್ಲ ಯಾರು? ಇಲ್ಲಿ ಕುತ್ಕೊಂಡಿರೋದು ಯಾರು? ಚೈತನ್ಯನ? ಅಲ್ಲಿ ಕುತ್ಕೊಂಡಿರ್ತಾ ಯಾರು? ನಮ್ಮ ಅಂಬುಜತ್ಗೆನಾ? ಅದ್ಗೆ ಅದ್ಗೆ ಅದ್ಗೆ, ಅಯ್ಯೋ ಭಗವಂತ, ಏನಾಯಿತು? ಅಯ್ಯೋ, ನನ್ನ ನಾನು ಎಲ್ಲಿಗೆ ಬಂದಿದ್ದೀನಿ? ಏನಾಯಿತು? ಇದ್ಯಾಕ ಮನೆಯೊಳಗೆಲ್ಲ ಹಿಂಗೆ ಜಡ ಕಟ್ಕೊಂಡದಲ್ಲ? ಯಾಕೆ ಹಿಂಗೆಲ್ಲ ಆಗೋಗೈತೆ? ಎಲ್ಲರೂ ಎತ್ತೋದ್ರು? ಯಾರಮ್ಮ ಅದು? ಅಕ್ಕ, ಈ ಮನೆಯವರೆಲ್ಲ ಎತ್ತೋದ್ರಕ್ಕ? ಈ ಮನೆಯವರೆಲ್ಲ ಸತ್ತೋಗಿ ಸುಮಾರು ವರ್ಷಗಳೇ ಆಗೋಯ್ತಮ್ಮ. ಯಾರಮ್ಮ ನೀನು? ಇದೇನಕ್ಕ ಹಿಂಗೆ ಹೇಳ್ತಾ ಇದೆಯಾ? ಹ್ಞೂನಮ್ಮ, ಇರೋದೇ ಹೇಳ್ತಾ ಇದ್ದೀನಿ. ಯಾರು ನೀನು? ಅಕ್ಕೋ, ಈ ಮನೆಗೆ ಬೀಗ್ರಕ್ಕೋ ನಾನು. ಬೀಗರು ಶಾನ್ ಬಗ್ರಲ್ಲಕ್ಕ. ನಮ್ಮ ಅಂಬು ಜೊತೆಗೆ ದೊಡ್ಡವನು ಚಿಕ್ಕವನು ಅವ್ರ ಮಕ್ಕಳು ಎಲ್ಲ ಎಲ್ಲಕ್ಕ? ಶಾನ್ ಬೊಗ್ರ ತಲೆಮಾರು ಹೋಯ್ತು, ಅವ್ರ ಮಕ್ಕಳ ತಲೆಮಾರು ಹೋಯ್ತು, ಆ ಶಾನ್ ಬೊಗ್ರ ಮೊಮ್ಮಕ್ಕಳ ತಲೆಮಾರು ಹೋಯ್ತಮ್ಮ. ಯಾರೂ ಇಲ್ಲ. ಯಾರೋ ಒಂದಿಬ್ಬರೇನೋ ಅವರೇ. ಹ್ಞೂ, ಅವರೇನೋ ಎಲ್ಲಿ ಬೆಂಗಳೂರು ಪೇಟೆಗೆ ಅವರಂತೆ. ಇಲ್ಲಿ ಯಾರೂ ಇಲ್ಲ, ಎಲ್ಲ ಹಂಗೆ ಹಾಳು ಬಿತ್ತು ಹೋಗ್ಬಿಟ್ಟದೆ. ನೀನು ಯಾರೋ ಬರ್ತಾ ಇದ್ದೆ, ಅದಕ್ಕೆ ನಾನು ಬನ್ನಿ. ನೀನು ಯಾರಕ್ಕ? ನಾನು ಈ ಊರೊಳೇನಮ್ಮ, ಈ ಊರೊಳೆ ನಾನು. ಸರಸ್ವತಿ, ರಘು ಮಕ್ಕಳು, ಸ್ನೇಹ, ಚೈತನ್ಯ, ಕಾರುಣ್ಯ ಅವರೆಲ್ಲ ಎಲ್ಲವ್ರಕ್ಕ? ಯಾರೋ ತಿಳಿದಮ್ಮ ನನ್ಕ, ಯಾರೋ ತಿಳಿದು. ಹ್ಞೂ, ಶಾನ್ ಬೊಗರು ಮೊಮ್ಮಕ್ಕಳ ಮಕ್ಕಳು ಯಾರೋ ಅವರಂತೆ, ಎಲ್ಲೋ ಬೆಂಗಳೂರು ಪೇಟೆಗ. ನಮಗೇನು ತಿಳಿಯೋದು? ಏನಾಯ್ತಕ್ಕ ಅವ್ರಿಗೆಲ್ಲನೂ? ವಯಸ್ಸಾಗೋಗಿತ್ತಮ್ಮ, ವಯಸ್ಸಾಗೋಗಿತ್ತು. ಇಲ್ಲಕ್ಕ, ಇದೆಲ್ಲ ಸುಳ್ಳು, ಇದೆಲ್ಲ ಸುಳ್ಳು. ಬಾಮ್ಮ, ಬಾ, ಆಚೆಗೆ ಬಾ. ಅಣ್ಣ ಕತ್ಲಾದ್ಮೇಲೆ ಅಲ್ಲಿದ್ವಲ್ಲ, ಅವಕ್ಕೆಲ್ಲ ಜೀವ ಬಂದ್ಬಿಡ್ತದೆ. ಬಾಮ್ಮ, ಈ ಕಡೆಗೆ ಯಾರು ಬರಲ್ಲ. ಇಲ್ಲ ಅಜ್ಜಿ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನನ್ನ ಮಗಳು, ನನ್ನ ಮೊಮ್ಮಕ್ಕಳು, ನನ್ನ ಅಳಿನು, ನಮ್ಮ ಅತ್ತಿಗೆ, ನಮ್ಮಣ್ಣು ಎಲ್ಲ ಓಡಾಡಿರೋ ಜಾಗ ಇದು. ಅವರೆಲ್ಲ ಸತ್ತೋದ್ಮೇಲೆ ನಾನು ಸತ್ತೋಗ್ಬೇಕಾಗಿತ್ತಾನೆ. ನಾನು ಯಾಕಿನ್ನ ಹಿಂಗೆ ಇದ್ದೀನಿ? ಬಾಮ್ಮ, ಇಲ್ಲಿಂದ ಹೋಗೋಣ. ಈ ಕಡೆಗೆ ಯಾರು ಜನ ಬರಲ್ಲ ಬಾಮ್ಮ. ಪ್ರೀತ ದೇವ್ಗಳು ತುಂಬೋಗವೆ. ಈ ಮನೆಗೆ ಎಷ್ಟು ಜನ ಇದ್ರು ಅಷ್ಟು ಜನನೂ ದೇವ್ಗಳಾಗೋರಮ್ಮ. ಹ್ಞೂ, ತುಂಬೋಗವೆ ಬಾ. ಏನೋ ಹಿಂಗೆ ಹೇಳ್ತಾ ಇದೀಯಾ? ನಿಜನೇ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ ನಾನು. ಬಾ ಬಾ, ಆಚೆಗೆ ಹೋಗೋಣ ಬಾ. ಇದೇನು ಕನಸ ನಿಜವಾ? ನಿಜನಮ್ಮ, ನಿಜ. ಈ ಮನೆಯವರು ಒಬ್ಬರು ಉಳ್ದಿಲ್ಲ, ಎಲ್ಲ ಸತ್ತೋಗೋರೆ. ಅಲ್ಲ ಅಜ್ಜಿ, ಅಂತ ವಯಸ್ಸಾಗಿರೋರು ಯಾರೂ ಇಲ್ಲ. ಹೆಂಗ್ ಸತ್ತೋದ್ರಜ್ಜಿ? ಏನಾಯ್ತಜ್ಜಿ? ಈ ಮನೆ ಮೇಲೆ ಒಂದು ದೊಡ್ಡ ಕಥೆನೇ ಆಯ್ತಮ್ಮ, ದೊಡ್ಡ ಕಥೆನೇ ಐತೆ.
ಅದೇನು ಕತೆ ಅಂತ ಹೇಳಜ್ಜಿ. ನಡಿಯಮ್ಮ ನಡಿ, ನಮ್ಮೂರು ಕೆರೆ ಕಟ್ಟೆ ಹತ್ರ ದೇವಸ್ಥಾನ ಅದೇ, ಆ ದೇವಸ್ಥಾನ ಕೂತ್ಕೊಂಡು ಇವ್ರ ಕತೆ ಎಲ್ಲ ಹೇಳ್ತೀನಿ ನಡಿ, ಏನಾಯ್ತು ಅಂತ. ಇಲ್ಲ ಅಜ್ಜಿ, ಇಲ್ಲ ಹೇಳಜ್ಜಿ, ಏನಾಯ್ತು ಅಂತ ಹೇಳಜ್ಜಿ ನೀನು. ಇಲ್ಲಿ ಬೇಡ ನಡಿಯಮ್ಮ, ಕತ್ಲಾತ ಆತ ಎಲ್ಲ ಒಬ್ಬೊಬ್ರೆ ಪ್ರಾಣಕ್ಕೆ ತೊಂದರೆ ನಮ್ಮ. ನಡಿಯಮ್ಮ, ಇವಾಗ ಈ ಊರಾಗ ಯಾರೂ ಇಲ್ಲ, ಹೇಳಿದ ಮಾತು ಕೇಳಬೇಕು. ಈ ಊರಾಗ ಯಾರೂ ಇಲ್ಲ ಜನ, ಈ ಊರು ಮುಂದಕ್ಕೆ ಬೆಳ್ಕೊಂಡು ಹೊರಟೋಗೈತೆ. ಶಾನ್ ಬಗ್ರ ಮನೆಗ್ಲಾಗ ಯಾರೂ ಇಲ್ಲ ಅಜ್ಜಿ. ಶಾನ್ ಬಗ್ರ ಇನ್ನೊಬ್ಬ ಹೆಂಡತಿ ಇದ್ಲಲ್ಲ ಗೌರಮ್ಮನು ಅಂತ, ಅವರು ಅವರು ಯಾರೂ ಇಲ್ಲಮ್ಮ, ಯಾರೂ ಇಲ್ಲ, ಎಲ್ಲ ಹೋಗ್ಬಿಟ್ರು. ಇವರು ಮನೆಗ್ಲವ್ರು ಯಾರೋ ಒಂದು ಒಬ್ಬರೋ ಇಬ್ಬರೋ ಬೆಂಗಳೂರಾಗ ಅವರಂತೆ, ಎಲ್ಲೋ ಬೆಂಗಳೂರಾಗ ಎಲ್ಲವರು ಏನು ಕತೆನೋ ಯಾರಿಗೆ ತಿಳಿಯೋದು? ಬೆಂಗಳೂರಾಗ ಎಲ್ಲವ್ರಂತ ಅಜ್ಜಿ, ಯಾರಂತ ಅಜ್ಜಿ ಇರೋದು? ಆ ರುದ್ರ ಮಗನೋ ಇಲ್ಲ ಶಿವನ ಮಗನೋ ಯಾರು ಇರೋದಜ್ಜಿ ಬೆಂಗಳೂರಾಗ? ಇಲ್ಲ ಚಿಕ್ಕವನ್ ಮಗನೋ ಅಜ್ಜಿ? ದೊಡ್ಡವನ್ ತಾಯಿ ಇಬ್ರು ಹೆಣ್ಮಕ್ಳು ಇದ್ರಲ್ಲ, ಅವ್ರನ್ನ ಯಾವ ಊರು ಕೊಟ್ಟಿದ್ರಜ್ಜಿ? ಅಯ್ಯೋ ಪಾಪ, ದೊಡ್ಡವನ್ ಮಕ್ಳು ಇಬ್ರು ಇಲ್ಲಮ್ಮ ಹೆಣ್ಮಕ್ಳು. ಏನಾದ್ರಜ್ಜಿ, ಏನಜ್ಜಿ ಹಿಂಗೆಲ್ಲ ಹೇಳ್ತಾ ಇದೀಯಾ? ಏನಾಯ್ತಜ್ಜಿ ಶಾನ್ ಬಗ್ರ ಕುಟುಂಬಕ್ಕ? ಶಾನ್ ಬಗ್ರ ಕುಟುಂಬಕ್ಕ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ರಂತಮ್ಮ ಪಾಪ. ಒಂದೇ ತಿಂಗಳಾಗ ಅವ್ರ ಮನೆಗೆ ಆರು ಸಾವಾಗಿರೋದು. ಅಯ್ಯೋ ಭಗವಂತ, ಏನಜ್ಜಿ ಹಿಂಗೆ ಹೇಳ್ತಾ ಇದೀಯ ನೀನು? ಸರಸ್ವತಿ ಮಕ್ಳು ಏನಾದ್ರಜ್ಜಿ? ಏನಾಯ್ತಜ್ಜಿ ನನ್ನ ಮೊಮ್ಮಕ್ಳಿಗೆ ಇಬ್ಬರಿಗೂ? ಅವ್ರಿಗೂ ಏನೋ ಕಾಯಿಲೆ ಬಂದಿತ್ತಂತಮ್ಮ, ಯಾರೋ ಕೆಡುಕು ಮಾಡಿಸ್ಬಿಟ್ಟು ಅವ್ರಿಗೇನೋ ಕಾಯಿಲೆ ಬಂದಿತ್ತಂತೆ. ಅಯ್ಯೋ, ನಂಗೆ ಕಾಣ್ತಾ ಇರೋದು ಕಾಣಿಸ್ತಾ ಇಲ್ಲ ಏನು. ನೋಡಮ್ಮ, ನಾನು ಹೇಳಿದ ಮಾತು ಕೇಳು. ನೀನು ಇನ್ನೂರಷ್ಟೊತ್ತು ಇಲ್ಲೇ ಇದೆಯಾ ಅಂತಂದರೆ ಈ ಕೂತಿರೋ ದೇವ್ಗಳಿಗೆಲ್ಲ ಪ್ರಾಣ ಬರ್ತದೆ. ಎದ್ದೇಳಮ್ಮ, ಇಲ್ಲಿ ಯಾರು ಇರಲ್ಲ. ನಾನೇನೋ ಹಿಂಗೆ ಈ ಕಡೆಗೆ ಬಂದರೆ ನೀನು ಒಳಗೆ ಬರ್ತಾ ಇದ್ದೆ, ಅದು ನೋಡಿ ನೀನು ಕರ್ಕೊಂಡು ಹೋಗೋಣ ಅಂತ ಬನ್ನಿ. ಎದ್ದೇಳಮ್ಮ, ನೀನು ಪ್ರಾಣಕ್ಕೂ ತೊಂದರೆ ಆಗ್ತದೆ. ಇಲ್ಲ ನೀನು ಹೋಗಜ್ಜಿ, ನೀನು ಹೋಗು. ಇವ್ರನ್ನೆಲ್ಲ ಇಷ್ಟು ಜನ ಕಳ್ಕೊಂಡು ನಾನು ಹೆಂಗೆ ಬದುಕಿರ್ಲಿ ಅಜ್ಜಿ? ನಾನು ಏನೇನೋ ಮಾಡಿ ಸಾಯಿಸ್ಬಿಡ್ಲಿ, ಹೋಗು ಈ ದೇವ್ಗಳೆಲ್ಲ. ನೋಡಮ್ಮ, ನಾನು ಹೇಳೋದೆಲ್ಲ ಹೇಳಿದ್ದೀನಿ. ಶಾನ್ ಬಗ್ರ ಕುಟುಂಬದವ್ರು ಯಾರೂ ಇಲ್ಲ, ಯಾರೋ ಒಂದು ಒಬ್ಬರೋ ಇಬ್ಬರೋ ಇರ್ಬೋದಂತೆ, ಅವರೆಲ್ಲ ಬೆಂಗಳೂರಾಗ ಅವರಂತೆ. ನೀನು ಹೋಗಮ್ಮ, ನಾನು ಇಷ್ಟೊತ್ತು ಹೇಳೋದೆಲ್ಲ ಹೇಳಿದ್ದೀನಮ್ಮ, ಅದ್ರ ಮೇಲೆ ನಿನ್ನಿಷ್ಟ. ಇರೋಣ ಇರು, ಹೋಗೋಣ ಹೋಗು. ಅಜ್ಜಿ ಅಜ್ಜಿ ಹೇಳೋದೆಲ್ಲ ಹೇಳ್ಬಿಟ್ಟು ತಿರ್ಗಾ ನೀನು ಆ ಮನೆ ಒಳಗೆ ಹೋಗ್ತಾ ಇದೆಯಲ್ಲ ಅಜ್ಜಿ. ಅಜ್ಜಿ, ನನ್ನ ಜಾಗ ಇದು, ನನ್ನ ಜಾಗ, ನಾನು ಇಲ್ಲೇ ಇರೋದು. ಇಲ್ಲಿಂದ ಹೋಗು ಇಲ್ಲಿಂದ. ಯಾರೇ ನೀನು? ಇದು ನಂದು ಮನೆ, ನಂದೇ ಮನೆ. ನೀನು ನೀನು ಯಾರು? ಯಾರು ನೀನು? ಯಾರು ನೀನು? ಈ ಮನೆಯವರೆಲ್ಲ ಏನಾದ್ರು? ನಾನು ಆದಿಶಂಕರ್ ನೆಂತಿ. ಆಶಂಕರ್ ನೆಂತಿ, ಆಶಂಕರ್ ನೆಂತಿ. ಹ್ಞೂ, ಈ ಮನೆಯವರೆಲ್ಲ ಎಲ್ಲೋದ್ರು ಅಂತ ಹೇಳು, ಏನಾದ್ರು ಅಂತ ಹೇಳು. ನಾನೊಬ್ಬ ಮಾಟಗಾತಿ, ಎಲ್ಲರನ್ನೂ ಸಾಯಿಸ್ಬಿಟ್ಟೆ.
ಅವರೆಲ್ಲ ಪಾಪ ನಿನ್ನನ್ನ. ನನಗೆ ಅವರಿದ್ರಲ್ಲ ಹೊಸ ಹೊಸ ಜಾಗ ಅದೆಲ್ಲ ಇಷ್ಟ ಇಲ್ಲ. ನಿನಗೆ ಪಾಳು ಬಿದ್ದಿರೋ ಮನೆನೇ ನಂಗೆ ಇಷ್ಟ. ನಾನು ಇಂಥ ಮನೆಯೊಳಗಿರೋಕ್ಕೆ ಇಷ್ಟಪಡ್ತೀನಿ. ಎಲ್ಲಾದರೂ ದೂರ ಹೋಗು, ಮಜಾಂದಾಗಿರು. ಇಲ್ಲಾಕೆ ಜನಗಳಿರೋ ಜಾಗದಾಗ ವಾಸ ಮಾಡ್ತಾ ಇದೀಯ ನೀನು? ಇಲ್ಲಿ ಯಾರೂ ಇಲ್ಲ, ಎದ್ದೇಳು ಇಲ್ಲಿಂದ. ಹೋದೋ ಸರಿ, ಇನ್ನೂ ಒಂದು ಕೊಲೆ ಮಾಡಿಸ್ಬೇಡ ನನ್ನ ಕೈಲಿ. ಹೋಗಿ ಇಲ್ಲಿಂದ. ನಾನು ಹೋಗಲ್ಲ, ನಾನು ಹೋಗಲ್ಲ. ನಿಂಗೊಂದು ಗತಿ ಕಾಣಿಸ್ಬಿಟ್ಟೆ ನಾನು ಹೋಗೋದು, ನಾನು ಹೋಗಲ್ಲ. ಏಯ್ ಎದ್ದೇಳ ಮೇಲೆ, ಹೋಗಿ ಇಲ್ಲಿಂದ. ಏಯ್ ಹೋಗಿ ಇಲ್ಲಿಂದ, ಹೋಗಿ ಇಲ್ಲಿಂದ. ಇದು ನಂದು ಮನೆ, ನಂದು ಮನೆ. ಅಯ್ಯೋ ಪಾಪಿ, ಬಂಗಾರದಂತ ಜನಗಳನ್ನೆಲ್ಲ ಸಾಯ್ಸಾಕಿದ್ಯಲ್ಲೇ. ಏನೇ ಬಂದಿರೋದು ನಿಂಗೆ ರೋಗ ಬರಬಾರ್ದು. ಎಲ್ಲ ಎಲ್ಲಾರು ಹೇಳಿದ್ನಲ್ಲ, ಎಲ್ಲಾರನ್ನು ಸಾಯಿಸ್ಬಿಟ್ಟೆ ಅಂತ. ಇದು ನಂದು ಜಾಗ, ಈ ಊರು ನಂದು, ಯಾರು ಬರಂಗಿಲ್ಲ. ಎದ್ದೇಳ ಮೇಲೆ ಇಲ್ಲಿಂದ, ನಡಿಯ ನೀನು. ಇಲ್ಲ, ನಿನ್ಗೊಂದು ಗತಿ ಕಾಣಿಸ್ಬಿಟ್ಟೆ ನಾನು ಹೋಗೋದು, ನಿನ್ಗೊಂದು ಗತಿ ಕಾಣಿಸ್ಬಿಟ್ಟೆ ನಾನು ಹೋಗೋದು, ಇಲ್ಲಿಂದ ಹೋಗಲ್ಲ ನಾನು. ಏಯ್ ನಡಿಯ ನಡಿಯೇ, ನನ್ನ ಜಾಗಕ್ಕೆ ಬಂದು ನನಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾ ಇದೀಯಾ? ಬಿಡು ನನ್ನನ್ನು, ಬಿಡು. ಅಯ್ಯೋ ಪಾಪಿ, ಆದಿಶಂಕರ್ ಅಂತ ಅಂತೀಯ. ಬಿಡು ನನ್ನನ್ನು, ಬಿಡು ನನ್ನನ್ನು. ಏಯ್ ಶಾನ್ ಬೋಗ್ರ ಕುಟುಂಬದವ್ರನ್ನ ಯಾರು ಕೇಳ್ಕೊಂಬಂದ್ರು ಅವ್ರ ಕಿತೆ ಗತಿನೇ ನಾನು ಮಾಡೋದು. ನಿನ್ನನ್ನು ಸಾಯಿಸ್ತೀನಿ. ಬಿಡು ನನ್ನನ್ನು, ಬಿಡು ಬಿಡು ನನ್ನನ್ನು. ನಂದ ಈ ಸಾಮ್ರಾಜ್ಯ, ನಂದ ಈ ಮನೆ. ನಾನು ಬಿಟ್ಟರೆ ಇನ್ಯಾರು ಇರಬಾರ್ದಿಲ್ಲಿ. ಸಾಯಿ ಸಾಯಿನೇ ಸಾಯ್ಬೇಕು ನೀನು. ಶಾನ್ ಬಾಬುರ್ ಕುಟುಂಬದವ್ರಿಗೆ ಯಾರು ಬದುಕಬಾರ್ದು, ಎಲ್ಲರೂ ಸತ್ತೋಗ್ಬೇಕು. ಯಾರು ಬದುಕಬಾರ್ದು, ಯಾರು ಬದುಕಬಾರ್ದು. ಸಾಯಿ ಸಾಯಿ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಸೇರಲೆಂದು ನಾನು ಬಂದೆ. ಓ ಇನಿಯ ನನ್ನನ್ನು ಸೇರಲು ಬಾಬಾ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಇದು ನನ್ನ ಪ್ರಪಂಚ, ನನ್ನ ಪ್ರಪಂಚ, ನನ್ನ ಪ್ರಪಂಚ, ನನ್ನ ಪ್ರಪಂಚ ಇದು. ಇವಳಗೆ ಬೆಂಕಿ ಇಡಬೇಕು, ಸುಟ್ಟಾಕ್ಬೇಕು. ಸಾಯಿ ಸಾಯಿ ಸಾಯಿ. ಮುಂದುವರಿಯುವುದು.